ಇಲ್ಲಿ ಬಿದ್ದು ಇಲ್ಲಿ ಹಿಂಗೆ ಹೋಗುತ್ತೆ ಅಂತ ಬಾನೆಟ್ ಇಲ್ಲಿ ಬಿದ್ದು ಕಲ್ಲು ಇಲ್ಲಿ ಇಲ್ಲಿ ರಾತ್ರಿ ಕೊಲ್ತಂದು ಹೊಡೆದ್ರು, ಇಲ್ಲಿ ಬಿತ್ತು.
ಗಾಡಿ ಬರ್ತಾ
ನಾನು ಕತ್ಲೆ ಇಳಿಯಕ್ ಹೋಗಲ್ಲ, ಮತ್ತೆ ಯಾಕೆ ಬಿಡಪ್ಪ ಕಿರಿಕಿರಿ ಅಂತೇಳಿ. ಎಲ್ಲಿ ನೋಡಿ ಸರ್, ಹಿಂಗೆ ಕಟ್ಟದಂಗೆ ಆಯ್ತು ಸರ್. ಕೊರ್ರೆ ಕೊಲ್ತಂದು ಹೊಡೆದ್ರು, ಅದು ಇಲ್ಲಿ ಬೀಳ್ಬೇಕಾಯ್ತು. ಅದು ಕೊಲ್ಲು ಇಲ್ಲಿ ಬಿದ್ದರೆ ಸೀದ್ ನನಗೆ ಬೀಳುತ್ತೆ ತೇಟು. ಇಲ್ಲಿ ಬಿದ್ದಾಗ ಅದು ಹಿಂಗೆ ಹೊಡೆದ್ರಲ್ಲ, ಅದು ಅಲ್ಲಿ.
ಬಂದ್ ಮಾಡು ಬರ್ತಿತ್ತದು. ಹಾಂ,
ನಾನು ಕೊಪ್ಪಳಲಿದ್ದ ಚ ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ಹೊಂಟೀನಿ ರೀ. ಹೊಂಟನ್ ಟೈಮ್ನಾಗ ರಾತ್ರಿ ಒಂಬತ್ತಾಗಿ ಎಂಟು ನಲವತ್ತೈ ಒಂಬತ್ತಾಗಿರ್ಬೇಕು. ನಿಂತು ಕತ್ಲಿಲ್ಲಿದ್ದ ಬಂದು ಸಡಾ ಅಂತ ಕೊಲ್ಲು ಹೊಡೆದ್ರು. ನಾನು ಮುಂದೆ ಕುಂತಿದ್ದೆ, ಅದು ಸೀದಾ ನನಗೆ ಬೀಳ್ಬೇಕಾಯ್ತು ಕೊಲ್ಲು. ಅಂಥದ್ದು ಬಾನಟಿಗೆ ಬಿತ್ತು. ಬಾನಟ್ ನೋಡ್ರಿ ಕಟ್ಟಾಗಿ ಇಲ್ಲಿದ್ದ ಇಲ್ಲಿ ಒಂದು ತಲೆ ಬಿದ್ದು ಇದೇ ಕೊಲ್ಲು ಇಲ್ಲಿ ಬಿದ್ದು ಇಲ್ಲಿ ಬಿದ್ದು ಇಲ್ಲಿ ಬಿದ್ದೈತೆ, ಮೂರು ಕಡೆ ಬಿದ್ದೈತೆ. ಎಸ್ ಪಿಯವ್ರಿಗೆ ಒಂದು ಗನ್ಮನ್ ಕೇಳಂತ, ಒಂದು ಗನ್ಮನ್ ಕೊಡ್ರಿ ಅಂತ ಕೇಳಿದ್ರೆ ಒಂದು ಗನ್ಮನ್ ಕೊಡೋಂಥ ಅವಕಾಶ ಮಾಡಿಕೊಡ್ತಿಲ್ಲ. ಯಾಕಂದ್ರೆ ಇಲ್ಲಿ ಇರೋಂಥ ಅಧಿಕಾರ ಒತ್ತಡಕ್ಕಾಗಿ. ಇಲ್ಲಿ ಹೇಳೋ ಮಾತು ನೇರವಾಗಿ ಕೊಲ್ಲು ಬಿದ್ದಂತ ಹೇಳ್ತಾರೆ.
ಇದ್ರ ಬಗ್ಗೆ ಏನಾರು ಕಂಪ್ಲೇಂಟ್ ಮಾಡಿದ್ರಾ ಸರ್?
ಏನು ಮಾಡಿಲ್ಲ, ಸುಮ್ಮನೆ ಯಾಕೆ ಬಿಡುತ್ತೆ ಅದು ಹೇಳ ಬಿಡಪ್ಪ ಅಂತ ಸುಮ್ಮನೆ ಆಗ್ಬಿಟ್ಟೆ ನಾನು. ಕಂಪ್ಲೀಟ್ ಮಾಡಿಲ್ಲ, ರಾತ್ರಿ ಹೇಟ್ ಬಿತ್ತಿದ್ದು
ಇದು ಎಲ್ಲಿ ನಡೆದದ ಸರ್ ಘಟನೆ?
ಮರಳಿ ಹೋಗ್ಲಿ ಅದು ನನಗೆ ಬೀಳ್ಬೇಕು. ಅದು ಬೈಪಾಸ್ ಕೊಲ್ಲದು ಸ್ವಲ್ಪ ಮುಂದೆ ಕರೆಕ್ಟ್ ಇಲ್ಲಿ ಬಿತ್ತು. ಈ ಕೊಲ್ಲ ಇಲ್ಲಿ ಬಿದ್ದರೆ ಕರೆಕ್ಟ್ ನನಗೆ ಇಲ್ಲಿ ಬೀಳುತ್ತೆ ತಲೆಗೆ, ಗ್ಯಾರಂಟಿ. ಈ ಸೈಡ್ ಇಲ್ಲೇ ಕುಂತಿದ್ದಲ್ಲ ಮುಂದೆ ಅದು ಅವ್ರು ಕರೆಕ್ಟ್ ಅಲ್ಲಿ ಇಲ್ಲಿ ಬೀಳೋಕೊಲ್ಲ, ಅಲ್ಲಿ ಬಿದ್ದರೆ ಈ ಹೇಟ್ ಇಲ್ಲಿ ಬೀಳುತ್ತೆ ನನಗೆ ಗ್ಯಾರಂಟಿ.
ಟಾರ್ಗೆಟ್ ನಿಮ್ಮನ್ನ ಮಾಡ್ತಾರೆ.